ಎಲ್ರಿಗೂ ನಮಸ್ಕಾರ. ನಮ್ಮೂರು ನಮ್ಮೂರು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತ. ನಾನು ನಿಮ್ಮ ರಾಕೇಶ್ ರಾಮೇಗೌಡ. ಎಲ್ಲ ದಾನಗಳಿಗಿಂತ ಶ್ರೇಷ್ಠವಾದ ದಾನ ಅನ್ನದಾನ. ಹಸಿದವರಿಗೆ ಅನ್ನ ಕೊಡೋದು ಮಹಾಭಾಗ್ಯ. ಇದು ದೇವರು ಮೆಚ್ಚುವಂತ ಕೆಲಸ. ಈ ದೇವರು ಮೆಚ್ಚುವಂತ ಕೆಲಸವನ್ನ ನಮ್ಮ DODDABALLAPURದ ಕನ್ನಡಿಗರ ಕರ್ನಾಟಕ ರಕ್ಷಣಾ ವೇದಿಕೆಯ ಬಿ ಎಸ್ ಚಂದ್ರಶೇಖರ್ ಅವರ ಸಾರಥ್ಯದಲ್ಲಿ ನಮ್ಮ DODDABALLAPURದ taluk office near Indian Overseas Bank opposite ಅಲ್ಲಿ ಆ, ದಾಸೋಹ ನಡೀತಾ ಇದೆ. ಸೊ ದಾಸೋಹ ಭ- ಭವನವನ್ನ ಇಲ್ಲಿ ಏರ್ಪಡಿಸಿದ್ದಾರೆ. ಸೊ ನಮ್ಮ ಚಂದ್ರಶೇಖರ್ ಸರ್ ಅವರು ಇಲ್ಲಿ ಕೇವಲ ಮೂವತ್ತು ರೂಪಾಯಿಗಳಿಗೆ ಹೊಟ್ಟೆ ತುಂಬಾ ಊಟ ಮಾಡುವಷ್ಟು ಇಲ್ಲಿ ದಾಸೋಹವನ್ನ ನಡೆಸ್ತಾ ಇದ್ದಾರೆ. ಇಲ್ಲಿ ಬಡವರು, ಬಲ್ಲಿಗರು, ಮತ್ತೆ ವ- ನಿರ್ಗತಿಕರು, ಆಟೋ ಚಾಲಕರು, ಮತ್ತೆ ಪ್ರತಿಯೊಬ್ಬರು ಸಹ ಇಲ್ಲಿ ಆ, ದಾಸೋಹ ಭವನಕ್ಕೆ ಬಂದು ಮೂವತ್ತು ರೂಪಾಯಿಗಳು ಕೊಟ್ಟು ಹೊಟ್ಟೆ ತುಂಬಾ ಊಟ ಮಾಡ್ತಾರೆ, ನೆಮ್ಮದಿಯಿಂದ ಇರ್ತಾರೆ. ಸೊ ಇಂಥ ಊಟವನ್ನ ಯಾವ ರೀತಿ ಅಚ್ಚುಕಟ್ಟಾಗಿ ನೀಟಾಗಿ ಮಾಡ್ತಾರೆ ಅಂದ್ರೆ ಎಷ್ಟು ತುಂಬಾ ಖುಷಿ ಆಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ಕೇವಲ ಮೂವತ್ತು ರೂಪಾಯಿಗಳು ಕೊಟ್ರೆ ಹೊಟ್ಟೆ ತುಂಬಾ ಊಟ ಕೊಡ್ತಾರೆ ಅನ್ನೋದು ಕೇಳುಗರಿಗೆ, ನೋಡುಗರಿಗೆ, ಊಟ ಮಾಡುವವರಿಗೆ ಮಾತ್ರ ಗೊತ್ತಿದೆ. ಆದ್ರೆ ಇಂದಿನ ಆ ಒಂದು ಅಗಳಿಗೆ ಎಷ್ಟು ಮಹತ್ವ ಕೊಡ್ತಾರೆ, ಅಲ್ಲಿನ ಶುಚಿತ್ವಕ್ಕೆ ಎಷ್ಟು ಮಹತ್ವ ಕೊಡ್ತಾರೆ, ಅಲ್ಲಿ ಯಾವ ಮ- ಮಟ್ಟದಲ್ಲಿ ಒಂದು ಅಚ್ಚುಕಟ್ಟಾಗಿ ಮಾಡಬೇಕು, ಇಲ್ಲಿ ದಾಸೋಹ ನಡೆಸಬೇಕು ಅನ್ನೋ ಮನೋಭಾವನೆ ಇಟ್ಕೊಂಡಿದ್ದಾರೆ. ಆ ಎಲ್ಲ ಸೇವೆಗಳನ್ನ ನಾನು ನಿಮ್ಗೆ ಹೇಳಿದ್ರೆ ಗೊತ್ತಾಗೋದಿಲ್ಲ, ನೀವೆಲ್ಲರೂ ನೋಡ್ಲೇಬೇಕು. ಬನ್ನಿ ತೋರಿಸ್ತೀನಿ.
ಕನ್ನಡಿಗರ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾವೇ ಸ್ವ ಸಂಘಟನೆ ಸಂಸ್ಥಾಪನೆ ಮಾಡಿ, ಇದನ್ನೇ ಕೇಂದ್ರ ಕಚೇರಿ ಇದೆ ನಮ್ಮ ಕಚೇರಿ. ಈ ಕಚೇರಿಯಲ್ಲಿ ಪ್ರಾರಂಭ ಮಾಡಿ ಹಲವಾರು ಹೋರಾಟಗಳನ್ನ ಕೊಡ್ತಾ ಬಂದಿದ್ದೀವಿ. DODDABALLAPURಕ್ಕೆ ಹೇಳೋದು ಈ ಸಿ ಇ ಟಿ ಸೆಂಟರ್ ಇರ್ಬೋದು, ಎ ಸಿ ಆಫೀಸ್ ಇರ್ಬೋದು, ಮೊನ್ನೆ ಪೊಲೀಸ್ ಕ್ವಾರ್ಟರ್ಸ್ ಉಳಿಸಿರ್ತಕ್ಕಂಥದ್ದಾಗಿರ್ಬೋದು, ಕನ್ನಡ ಪರವಾಗಿ ನಡೆಯತಕ್ಕಂಥ ಎಲ್ಲ ಹೋರಾಟಗಳಲ್ಲಿ ಇಪ್ಪತ್ತೈದು ವರ್ಷಗಳಿಂದ ಸರಿಸುಮಾರು ಸಾವಿರಾರು ಹೋರಾಟಗಳಲ್ಲಿ ಭಾಗವಹಿಸಿ ಆ, ಊರಿನಲ್ಲಿ ಹೆಸರು ಹೇಳುವಂಥ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಬಂದಿದ್ವಿ. ಆದರೆ ನಿರಂತರವಾಗಿ ಏನಾದ್ರು ಒಂದು ಮಾಡ್ಬೇಕಲ್ಲ ಅಂತ ಯೋಚನೆ ಮಾಡಿದಂಥ ಸಂದರ್ಭದಲ್ಲಿ ನಿತ್ಯ ದಾಸೋಹ ಮಾಡಬೇಕು ಅಂತ ಒಂದು ಆಲೋಚನೆ ಬಂತು. ಬಂದ ಏನು ಯಾವ ಥರ ಇರ್ಬೇಕು ದಾಸೋಹ? ಉಚಿತ ಅಂದ್ರೆ ಎಲ್ಲ ದುರ್ಬಳಕೆ ಆಗ್ತಕ್ಕಂಥ, ತೀರಾ ಉಚಿತನೂ ಇರಬಾರ್ದು, ಜನಕ್ಕೆ ಹೊರೆನೂ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ಮೂವತ್ತು ರೂಪಾಯಿಗೆ ಒಂದು ಚಪಾತಿ ಅಥವಾ ಒಂದು ಮುದ್ದೆ, ಅನ್ನ, ಸಾರು, ಮಜ್ಜಿಗೆ, ಉಪ್ಪಿನಕಾಯಿ, ಹೊಟ್ಟೆ ತುಂಬ ಊಟ ಕೊಡಬೇಕು ಅಂತ ಆಲೋಚನೆ ಮಾಡಿ ಸುಮಾರು ಎರಡು ವರ್ಷ ತುಂಬುತ್ತಾ ಬಂದಿದೆ. ನಾವು ಪ್ರಾರಂಭ ಮಾಡಿದ್ದೇವೆ. ಯಾವುದೇ ಇದರಲ್ಲೂ ಶುಚಿ ರುಚಿಲಿ ರಾಜಿ ಇಲ್ಲ. ಯಾವುದೇ ಇವತ್ತಿನ ರಾಸಾಯನಿಕ ಮಿಶ್ರಣ ಪದಾರ್ಥಗಳು ಬಳಸಿದ್ರೆ, ಉದಾಹರಣೆಗೆ ಈರುಳ್ಳಿ ನೋಡಿರ್ಬೋದು, ಎಲ್ಲಿ ಕೆ ಜಿ ಲೆಕ್ಕನೂ ಕಮ್ಮಿ ಇರ್ತಕ್ಕಂಥದ್ದು ಮುಚ್ಚ ಮಾಡೋಂಥದ್ದಲ್ಲ, ಎಲ್ಲ ಮೂಟೆ ಮೂಟೆಯಲ್ಲಿ ಸೆಲೆಕ್ಟೆಡ್ ತಗೊಂಡ್ಬರ್ತೀವಿ. ತರಕಾರಿ ಆಗಿರ್ಬೋದು, ಅಕ್ಕಿನೂ ಅಷ್ಟೇ, ಯಾವುದೋ ಅಕ್ಕಿ ತಂದ ಮಾಡತಕ್ಕಂಥದ್ದು ಏನಿಲ್ಲ, ನಿಮ್ಮ ಎದುರುಗಡೆಯಲ್ಲಿ ಇರ್ತಕ್ಕಂಥದ್ದು. ನಾವು ಟೊಮೊಟೊ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ಆಮೇಲೆ ಸ್ವಚ್ಛತೆ. ಅಡುಗೆ ಮನೆ ಅಂದರೆ ನಾವು ಪಾರ್ಟಿ ಆ ಥರ ಏನು ಮಾಡಿದೀವಿ ಅದನ್ನು ಸ್ವಚ್ಛವಾಗಿ ಇದು ಮಾಡ್ಬೋದು. ಅಷ್ಟು ಊಟ ಕೊಡೋದು ಮುಖ್ಯ ಅಲ್ಲ, ರುಚಿ ಮತ್ತು ಶುಚಿ ಕೊಡಬೇಕು, ಜೊತೆ ಸ್ವಚ್ಛತೆ ಇರಬೇಕು. ಶುಚಿಯಾಗಿಲ್ಲದೆ ನಾವು ಏನೋ ಆಗ್ತೀವಿ ಏನೋ ಮಾಡ್ತೀವಿ ಅಂತಕ್ಕಂಥದ್ದು ಜನ ಇವತ್ತು ದುಡ್ಡಿಗೆ ಅಂತನಲ್ಲ, ಜನಗಳ ನೂರು ಹೆಲ್ತ್ ಹೆಲ್ತ್ ಕ್ಯಾಂಪು ಏನು ಆರೋಗ್ಯ ಶಿಬಿರಗಳು ಮಾಡ್ತೀವಿ, ಅಷ್ಟು ಆರೋಗ್ಯ ಶಿಬಿರಗಳು ಒಂದು ಊಟ ಕೊಟ್ರೆ ಎಷ್ಟೋ ಜನ ಆರೋಗ್ಯ ಆ, ಇದಾಗಿರ್ತದೆ ಅಂತಕ್ಕಂಥದ್ದು ನಮ್ದು. ಆರೋಗ್ಯ ಶಿಬಿರಗಳು ಮಾಡೋದ್ರ ಜೊತೆಗೆ ಇಂಥದ್ದಾದ್ರೆ ಆರೋಗ್ಯಗಳು, ಆಮೇಲೆ ಗ್ಯಾಸಿಗೆ ಆಟೋ ಚಾಲಕರು, ಕೂಲಿ ಮಾಡೋರೆಲ್ಲ ಸೋಡಾ ಇನ್ನೊಂದು ಮತ್ತೊಂದು ಹಣ ಊಟ ಮಾಡೋದ್ರಲ್ಲಿ ಹಂಗಾಗ್ತಾನ ಹಿಂಗಾಗ್ತಾನೋ ಅಂತ ಹೇಳ್ತಿದ್ರು. ಈಗ ಹೇಳ್ತಾರೆ ಅಣ್ಣ ಆ ನೆಮ್ಮದಿ ಅಣ್ಣ, ಹೊಟ್ಟೆ ಊಟ ಮಾಡಿದ್ರೆ ನಮ್ಗೆ ಇದಾಯ್ತು, ಮುಂಚೆ ಎಲ್ಲ ಹೊಟ್ಟೆ ಉಪ್ಪಳ ಬರೋದು ಅಂತಾರೆ. ಅಂದ್ರೆ ಆ ರೀತಿ ಕ್ವಾಲಿಟಿ ಕೊಡ್ತಾ ಇದೀವಿ. ಎಷ್ಟು ದಿನ ಸಾಧ್ಯನೋ ಅಷ್ಟು ದಿನ ನಾವು ಶುಚಿಯಾಗಿ ಊಟ ಕೊಡ್ತಕ್ಕಂಥದ್ದನ್ನ ಆ ಸಂಘಟನೆಯಿಂದ ಪ್ರಾರಂಭ ಮಾಡಿ ಎರಡು ವರ್ಷ ಆಗಿದೆ, ನಿರಂತರ ಮಾಡಬೇಕು ಅಂತಕ್ಕಂಥ ಆಲೋಚನೆ ಇದೆ.
ನನ್ಗೂನು ಖುಷಿ ಆಯ್ತು. ಸುಮ್ನೆ ಮನೇಲಿ ಕುತ್ಕೊಂಡ್ ಏನ್ ಮಾಡೋದು, ಟೈಮ್ ಪಾಸ್ ಅಲ್ಲ. ದಿನ ಮೊಬೈಲ್ ನೋಡ್ಕೊಂಡು ಟಿವಿ ನೋಡ್ಕೊಂಡು ಸುಮ್ನೆ ಟೈಮ್ ವೇಸ್ಟ್ ಮಾಡೋ ಬದಲು ಇದೊಂದ್ ಒಳ್ಳೆ ಕೆಲಸ ಮಾಡ್ತಾ ಇದಾರೆ. ಹಂಗಾಗಿ ಇದಕ್ಕೆ ನಾವು ಸಹಕಾರ ಕೊಡ್ಬೇಕು ಅಂತ ಈ ಕೆಲ್ಸಕ್ಕೆ ತೊಡಗಿದೀವಿ.
ಸೇವೆ ಅಂತ ಮಾಡಕ್ಕೆ ಬಂದಿದ್ದೀವಿ. ನಾವು ಸೇವೆ ಮಾಡಕ್ಕೆ ನಮ್ಗೆ ಇಲ್ಲಿ ಖುಷಿ ಆಗ್ತಾ ಇದೆ. ನಾವು ಮನೆಗೆಲ್ಲ ಕೆಲಸ ಮಾಡ್ಕೊಂಡು ಬೆಳಗ್ಗೆನೆ ಬರ್ತೀವಿ. ಹತ್ತು ಗಂಟೆಗೆ ಬಂದ್ಬಿಟ್ಟು ಇಲ್ಲಿ ಮಾಡೋ ಕೆಲಸ ಮಾಡ್ತಾ ಇದೀವಿ. ನಮ್ಗೆ ಖುಷಿ ಆಗಿದೆ ಕೆಲಸ ಮಾಡಕ್ಕೆ. ಇಲ್ಲಿ ಜನಗಳಿಗೆ ಕಡಿಮೆ ದರದಲ್ಲಿ ಊಟ ಕೊಡ್ಬೇಕು ಅಂತ ಇದ್ ಮಾಡಿದ್ದಾರೆ ಸಂಘದಿಂದ. ನಮ್ಗೂ ಖುಷಿಯಾಗಿದೆ. ನಾವು ಚೆನ್ನಾಗಿ ಮಾಡ್ತಾ ಇದೀವಿ ಅಡುಗೆ ಎಲ್ಲ. ಎಲ್ಲರೂ ಊಟ ತಿಂದ್ಬಿಟ್ಟು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾ ಇದಾರೆ. ನಮ್ಗೆ ಖುಷಿ ಆಗ್ತಾ ಇದೆ.
ಇಲ್ಲಿ ಬರೀ ಪಾತ್ರೆ ತೊಳೆಯಿರ್ತಕ್ಕಂಥದ್ದು. ಅಕ್ಕಿನೂ ಅಷ್ಟೇ, ಸುಮ್ಮನೆ ಏನು ಹಾಕೋದಿಲ್ಲ. ಅಕ್ಕಿನ ಆ, ಇದು ನೀರಲ್ಲಿ ತೊಳೆದು ಒಳ್ಳೆ ನೀರಲ್ಲಿ ಎಲ್ಲ ಫಿಲ್ಟರ್ ವಾಟರ್ಗಳನ್ನ ಹಾಕಿ ಅಕ್ಕಿನ ನಾವು ಮನೇಲಿ ನಾವೇನು ಊಟ ಮಾಡ್ತೀವಿ ಅದೇ ರೀತಿ ಆ ಸುಮ್ಮನೆ ನೀರು ಚೆಲ್ಲೋದು ಮಾಡೋದು ಮಾಡಲ್ಲ, ಪ್ರತಿನಿತ್ಯನೂ ಇದೇ ರೀತಿ ಸ್ವಚ್ಛ ಮಾಡ್ತೀವಿ. ನೋಡಿ, ಇದು ಬಚ್ಚಲ ಮನೆ. ಕೆಲವು ಭಾಗದಲ್ಲಿ ನೋಡಿರ್ಬೋದು, ಅಡುಗೆ ಮನೆಗಳು ಯಾವುದೇ ದಾಳಿ ಮಾಡಲಿ, ಯಾರು ಆರೋಗ್ಯ ಇದಾರು ಮಾಡ್ಲಿ, ನಾವು ಯಾರೋ ಬರ್ತಾರೆ ಅಂತ ಪ್ರತಿದಿನ ಇದೇ ರೀತಿ ಇರುತ್ತೆ. ಇದು ನೋಡಿ, ಇದು ಅಡುಗೆ ಮನೆ, ಎಲ್ಲೂ ಸಹ ಒಂದು ಹನಿ ನೀರಿಲ್ಲ, ಎಲ್ಲೂ ಸಹ ಗಲೀಜಿಲ್ಲ. ಆಮೇಲೆ ನೋಡಿ, ಬೇಳೆನೂ ಅಷ್ಟೇ, ಯಾವುದೇ ಸೋಡಾ, ಈ ಅರ್ಧ ಗಂಟೆ ಆಗಿದೆ ಸುಮಾರು, ಇನ್ನೂ ಬೇಳೆ ಬಿದ್ದಿಲ್ಲ. ಅಂದ್ರೆ ಬೇಯಬೇಕು ಅಂತಂದ್ರೆ ಸೋಡಾ ಹಾಕ್ತಾರೆ, ನಮ್ಮಲ್ಲಿ ಸೋಡಾ ಹಾಕ್ತಕ್ಕಂಥದ್ದಿಲ್ಲ. ಅದೇ ರೀತಿ ಬೇಳೆಗಳು ಬೇಯಬೇಕು. ಆಮೇಲೆ ಎಲ್ಲ ಸಾಧ್ಯವಾದಷ್ಟು ಜನಗಳಿಗೆ ಇಲ್ಲಿರ್ತಕ್ಕಂಥ ಸಾಂಬಾರ್ ಪದಾರ್ಥಗಳು ಯಾವುದೇ ಆಗಲಿ, ಯಾವುದೋ ಕೆಲವು ಇತ್ತೀಚಿನ ಕಂಪ್ನಿಗಳು ಸಾಂಬಾರ್ ಪುಡಿ ಹಾಕೋದಿಲ್ಲ, ಎಲ್ಲ ನಾವೇ ಸ್ವಯಂ ಪ್ರೇರಿತವಾಗಿ ತಯಾರು ಮಾಡಿರ್ತಕ್ಕಂಥ ಸಾಂಬಾರ್ ಪುಡಿ ಆಗಿರ್ಬೋದು, ಧನಿಯಾ ಪುಡಿ ಆಗಿರ್ಬೋದು, ಮಸಾಲೆ ಪೌಡರ್ ಆಗಿರ್ಬೋದು, ನಾವೇ ರೆಡಿ ಮಾಡಿರ್ತಕ್ಕಂಥದ್ದು ಇದೆಲ್ಲ. ಈಗ ರೆಡಿ ಒಂದು ಅವ್ನು ಹತ್ತು ರೂಪಾಯಿ ಕೊಡ್ತಾರೆ ಅಂತಂದ್ರೆ, ನೂರು ಗ್ರಾಮು ಹತ್ತು ರೂಪಾಯಿ ಕೊಡ್ತಾರೆ ಅಂತಂದ್ರೆ ಇವತ್ತು ಮೆಣಸಿನ್ಕಾಯಿ ನೂರು ರೂಪಾಯಿ ಕೆಜಿ ಇರುತ್ತೆ. ಹತ್ತು ರೂಪಾಯಿಗೆ ಅವ್ನು ಹೆಂಗ್ ಕೊಡಕ್ ಸಾಧ್ಯ? ಅವಾಗ ಯೋಚನೆ ಮಾಡ್ಬೇಕಾದ್ರೆ ಏನೋ ಕಲಬೆರಕೆ ಇದೆ ಅಂತೇಳಿ. ಹಂಗಾಗಿ ಎಲ್ಲ ನಾವೇ ಮಾಡೋದ್ರಿಂದ ಯಾವುದೇ ರೀತಿಯ ಆ ಇದಿಲ್ಲ. ಈಗ ನಮ್ಮ ರತ್ನಮ್ಮವರು ಅಂತೇಳಿ ಮುದ್ದೆ ಸ್ಪೆಷಲಿಸ್ಟು. ಆ ಮುದ್ದೆ ಇವತ್ತೇನಾದ್ರು ನಮ್ಮಲ್ಲಿ ಮುದ್ದೆ ಮಾಡಿ ಮುದ್ದೆ ಚೆನ್ನಾಗಿದ್ರೆ ಅದು ಇವರೇ ಮಾಡ್ತಕ್ಕಂಥದ್ದು. ಇಲ್ಲಿ ನಮ್ಮ ಆ ಲತಮ್ಮವ್ರು ಇದ್ದಾರೆ, ಲಕ್ಷ್ಮಮ್ಮವ್ರು ಇದ್ದಾರೆ. ಇವರು ಚಪಾತಿ ಜೊತೆಗೆ ತರಕಾರಿ ಇವತ್ತೇನಾದ್ರು ಮಾಡಿ ಇವ್ರು ಯಾರು ಸಂಬಳ ಅಂತಲ್ಲ, ನಾವು ಕೊಡ್ತಕ್ಕಂಥ ಗೌರವಧನ ಆಗಿರ್ಬೋದು, ಇವ್ರು ಸೇವೆ ಅಂತ ಮಾಡ್ತಕ್ಕಂಥದ್ದು. ಇಲ್ಲಿ ಆ ಸಂಬಳನೇ ಉದ್ದೇಶ ಇಟ್ಕೊಂಡ್ರೆ ಯಾವುದೋ ಗಾರ್ಮೆಂಟ್ಸ್ ಇನ್ನೊಂದು ಮತ್ತೊಂದಕ್ಕೆ ಹೋಗ್ಬೋದಾಗಿತ್ತು ಅವರು. ಆದ್ರೆ ಅವರು ಸಂಬಳದ ಉದ್ದೇಶ ಅಲ್ಲ, ನಾವು ಮಾಡಿರ್ತಕ್ಕಂಥ ಕೆಲಸದಲ್ಲಿ ದೇವರು ನಮಗೆ ನಮ್ಮ ಮಕ್ಕಳಿಗೆ ಒಳ್ಳೇದು ಮಾಡಲಿ ಅನ್ನೋದಕ್ಕೆ ಒಂದು ಸೇವೆ ರೀತಿಯಲ್ಲಿ ಇಲ್ಲಿ ಎಲ್ಲರೂ ಸೇರಿ ಒಟ್ಟಾಗಿ ಒಂದು ಸೇವೆಯನ್ನ ರೀತಿಯಲ್ಲಿ ಮಾಡ್ತೀವಿ. ಇದು ರೀತಿ ಚಪಾತಿ ಎಲ್ಲ ಮಾಡ್ಲಿ ಮಾಡೋದಕ್ಕೆ ಇಲ್ಲಿ ನೀವು ನೋಡಿ ಗೊತ್ತಾ ಸ್ವಚ್ಛತೆ ಎಷ್ಟು ಸ್ವಚ್ಛವಾಗಿದ್ದೀವಿ ಅಂತೇಳಿ, ಯಾವುದೇ ರೀತಿಯ ಶುಚಿ ರುಚಿ ಇಲ್ಲಿ ರಾಜಿ ಇಲ್ದೇನೆ ಮಾಡ್ತಕ್ಕಂಥದ್ದು.
ನಾವು ಸುಮಾರು ಎರಡು ವರ್ಷದಿಂದ ನಮ್ಮ ಸಂಘಟನೆ, ನಮ್ಮ ಕಾರ್ಯಕರ್ತರು ಎಲ್ಲ ಸೇರಿ ಏನಾದ್ರು ಒಂದು ಆಲೋಚನೆ ಬೇರೆ ರೀತಿ ಏನಾದ್ರು ಮಾಡ್ಬೇಕು ಅಂತ ಯೋಚನೆ ಮಾಡಿದಾಗ ನಿತ್ಯ ಇವತ್ತು ಏನು ಜನಕ್ಕೆ ತೃಪ್ತಿಪಡಿಸೋಕ್ಕಾಗೋದಿಲ್ಲ, ಹಾಗಾಗಿ ಊಟ ಕೊಡಬೇಕು ಅಂತೇಳಿ ಹಸಿದವರಿಗೆ ಅನ್ನ ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಮಾಡಿದ್ವಿ. ಇದಕ್ಕೆ ಮೂಲ ಕಾರಣ ಆ DODDABALLAPURದಲ್ಲಿ ಸುಮಾರು ತೊಂಬತ್ತ ನಾಲ್ಕು ತೊಂಬತ್ತೈದರ ದಶಕದಲ್ಲಿ ನನಗೆ ತಿನ್ನೋಕೆ ಊಟ ಇರಲಿಲ್ಲ. ಸೆಕ್ಯೂರಿಟಿ ಗಾರ್ಡ್ ಆಗಿ ಏನು ಇವತ್ತು ತುಳಸಿಯನ್ನು ಅಜೆಕ್ಸ್ ಕಂಪ್ನಿ ಇದೆ, ಆ ಕಂಪ್ನಿಗೆ ಕೆಲಸಕ್ಕೆ ಹೋಗ್ತಾ ಇದ್ದೆ. ಆ ನಂತರ ಇದೇ DODDABALLAPURದಲ್ಲಿ ಸೇಟ್ ಅಂಗಡಿಯಲ್ಲಿ ಕೆಲಸ ಮಾಡಿ ಇವತ್ತೊಂದು ಹಂತಕ್ಕೆ ಒಂದು ಟೀ ಅಂಗಡಿ ಇಟ್ಕೊಂಡು ಒಬ್ಬ ಮಗಳು ಇಂಜಿನಿಯರು, ಒಬ್ಬ ಮಗಳು ಡಾಕ್ಟರ್ ಆಗಿದ್ದಾಳೆ. ಜೊತೆಗೆ ಕನ್ನಡಪುರ ಸೇವೆ ಅಂತ ಸಂಘಟನೆ ಕೇರಳಸೀಮ ಡಾಕ್ಟರ್ ಅಭಿಮಾನಿಗಳ ಸಂಘ ಅಂತ ಕಟ್ಟಿ ಅಲ್ಲಿಂದ ರಕ್ಷಣಾ ವೇದಿಕೆ ಪ್ರಾರಂಭ ಮಾಡಿ ರಕ್ಷಣಾ ವೇದಿಕೆಯಲ್ಲಿ ನಮ್ಮ ಪ್ರಧಾನ ಕಾರ್ಯದರ್ಶಿ ರಮೇಶ್ ಅವರು ಸುಮಾರು ಇಪ್ಪತ್ತೈದು ವರ್ಷಗಳ ಜೊತೆ ಇದ್ದಾರೆ. ಸಂಘಟನೆಯಲ್ಲಿ ಆ ಇತ್ತೀಚೆಗೆ ನಮ್ಮ ತಾಲೂಕು ಅಧ್ಯಕ್ಷ ವಿನಯ್ ಈ ರೀತಿ ಎಲ್ಲ ತಂಡ ಕಟ್ಕೊಂಡು ಊಟದ ಯಾಕೆ ಅವತ್ತು ಅನ್ನ ಇರಲಿಲ್ಲ, ನಮ್ಮಂತರ ಇವತ್ತು ಸಾಕಷ್ಟು ಜನ ಇರ್ತಾರೆ, ಅಂಥವ್ರು ಉಪವಾಸ ಇರಬಾರ್ದು ಅಂತೇಳಿ ಹೊಟ್ಟೆ ತುಂಬ ಊಟ ಮಾಡಿ ತಟ್ಟೆ ಬಿಡಬೇಡಿ ಮಾಡ್ಬೇಕು ಅನ್ನೋ ಒಂದೇ ಉದ್ದೇಶ ಇಟ್ಕೊಂಡು ಹಸಿದವರಿಗೆ ಅನ್ನ ಅಂತಕ್ಕಂಥ ಇದರಲ್ಲಿ ಪ್ರಾರಂಭ ಮಾಡಿದ್ದೀವಿ. ಆ ಒಂದು ಚಪಾತಿ ಅಥವಾ ಮುದ್ದೆ, ಅನ್ನ, ಸಾಂಬಾರು, ಮಜ್ಜಿಗೆ, ಉಪ್ಪಿನಕಾಯಿ, ಹೊಟ್ಟೆ ತುಂಬ ಊಟ ಮೂವತ್ತು ರೂಪಾಯಿ. ಎಲ್ಲವರೆಗೂ ಕೇಳ್ತಾರೆ ಕೆಲವರೆಲ್ಲ ಹಣ ತಾಲೂಕು ಆಫೀಸ್ನಲ್ಲಿ ಇರೋರೆಲ್ಲ ಚೆನ್ನಾಗಿರಲ್ಲ ಬಂದು ಊಟ ಮಾಡ್ತಾರೆ ಅಂತ. ಒಬ್ಬ ರೈತ ಬೆಳೆಯಬೇಕಾದ್ರೆ ಬಡವನಿಗೆ ಶ್ರೀಮಂತನಿಗೆ ಅಂತ ಒಬ್ಬರು ಒಂದೊಂದ್ ತರ ಬೆಳೆಯೋದಿಲ್ಲ. ರೈತ ಎಲ್ಲ ಬೆಳೆಯೋದು ಎಲ್ಲರೂ ತಿಂತೀವಿ. ಅದೇ ರೀತಿ ಅನ್ನ ಬೆಂದ ಮೇಲೆ ಯಾರು ಹೊಟ್ಟೆ ಎಲ್ಲರಿಗೂ ಒಂದೇ ತರ ಹಸಿವಾಗೋದು, ಬಡವನಿಗೆ ಒಂಥರ ಶ್ರೀಮಂತನಿಗೆ ಒಂಥರ ಹಸಿವಾಗೋದಿಲ್ಲ. ಏನು ಬಡವ ತರ ಶ್ರೀಮಂತನಿಗೆ ಹಸಿವಾಗೋದಿಲ್ಲ. ಹಂಗಾಗಿ ಹಸಿದವರಿಗೆ ಯಾರ್ಯಾರು ಆಗಿರ್ಬೋದು, ನಮಗೆ ಊಟದಲ್ಲಿ ಬಡವ ಶ್ರೀಮಂತ ಅಂತಿಲ್ಲ, ಯಾರು ಹಸ್ಕೊಂಡು ಬರ್ತಾರೆ ಎಲ್ಲರಿಗೂ ಊಟ ಕೊಡ್ತಕ್ಕಂಥದ್ದು ಆ, ಮಾಡಿ ಸುಮಾರು ಎರಡು ವರ್ಷ ಪೂರೈಸ್ತಾ ಇದೀವಿ, ಮಾಡ್ತಾ ಇದೀವಿ. ಶುಚಿ ರುಚಿಲಿ ರಾಜಿ ಇಲ್ಲ, ಶುಚಿ ಮನೆ ನೋಡಿರ್ಬೋದು. ಈಗೇನು ನಮ್ಗೆ ಜೋಡ್ಸೋಕೆ ಅಷ್ಟೇ ಸಮಯ, ಈಗ ಖಾಲಿ ಆಗೋಕ್ಕೆ ನಮ್ಗೆ ಸಮಯ ಆಗಲ್ಲ, ಇನ್ನೊಂದು ಗಂಟೆಯಲ್ಲಿ ಊಟನೇ ಇರೋದಿಲ್ಲ. ಆ ನಿಟ್ಟಿನಲ್ಲಿ DODDABALLAPUR ಜನತೆಗೆ ಆ ಒಳ್ಳೆ ಊಟ ಕೊಡಬೇಕು ಅಂತೇಳಿ ಮಾಡಿದ್ದೀವಿ.
ನಾವು ಸುಮಾರು ಒಂದು ಎರಡು ವರ್ಷ ಆಗಿದೆ ಸರ್. ಈ ಒಂದು ಸರ್, ನಾನು ರಮೇಶ್ ಅಂತ ಕನ್ನಡಿಗರ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೇನೆ. ನಾವು ಸುಮಾರು ಎರಡು ವರ್ಷಗಳು ಸತತವಾಗಿ ಕೆಲಸನ ಮಾಡ್ತಾ ಇದ್ದೀವಿ. ಇದರ ಒಂದು ಮೂಲ ಉದ್ದೇಶ ಏನು ಅಂದ್ರೆ, ಈಗ ನಮ್ಮ ಸಂಸ್ಥಾಪಕ ಅಧ್ಯಕ್ಷ ಅಂತ ಚಂದ್ರಶೇಖರ್ ಅವರು ಹೇಳಿದ್ರು, ನಾವೊಂದು ಆ ಒಂದು ಸನ್ನಿ ಆ ಒಂದು ಸ್ಥಿತಿಯಲ್ಲಿ ಅಷ್ಟು ಕಷ್ಟಪಟ್ಕೊಂಡು ಒಂದು ಏನು ಊಟ ಕಲಿತಿದ್ವಿ. ಆ ಒಂದು ಪರಿಸ್ಥಿತಿ ನಮ್ ಕಣ್ಮುಂದೆ ಇಲ್ಲಿರುವಂತ ಜನಕ್ಕೆ ಯಾರು ಬರಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಇಲ್ಲಿ ಶುರು ಮಾಡೋಣ ಫಸ್ಟ್, ನೋಡೋಣ ಮುಂದೆ ರಾಜ್ಯಾದ್ಯಂತ ಆದ್ರೆ ಎಲ್ಲ ಕಡೆ ಶುರು ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಕಾನ್ಸೆಪ್ಟ್ ನ ಶುರು ಮಾಡಿದೀವಿ. ಆ, ಮತ್ತೆ ಇದ್ರ ಮೂಲ ಉದ್ದೇಶ ನಮ್ಮ ಅಧ್ಯಕ್ಷ ಆಗ್ಲೇ ತಿಳಿಸ್ಕೊಟ್ಟಿದ್ದಾರೆ. ಏನು ಹಸಿದವರಿಗೆ ಏನಂತ ಮಾಡೋದ ಕಾನ್ಸೆಪ್ಟ್. ಇಲ್ಲಿ ಬಡವರು, ಶ್ರೀಮಂತರು, ಮೇಲ್ವರ್ಗ, ಕೆಳವರ್ಗ ಅಂತ ಏನೂ ಇಲ್ಲ. ಯಾರು ಬೇಕಾದ್ರೂ ಬಂದು ಒಂದು ಮುದ್ದೆ ಅಥವಾ ಒಂದು ಚಪಾತಿ ಮತ್ತೆ ಹೊಟ್ಟೆ ತುಂಬಾ ಅನ್ನ ಕೊಡುವಂತ ಒಂದು ಆ, ಉದ್ದೇಶನ ಇಟ್ಕೊಂಡು ಈ ಒಂದು ಕಾರ್ಯಕ್ರಮನ ಶುರು ಮಾಡಿದ್ದೀವಿ ಸರ್.
ವಿನಯ್ ಕುಮಾರ್ ಅಂತ ತಾಲೂಕು ಅಧ್ಯಕ್ಷನಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾನು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡಿಕೊಂಡು ಬಿಡುವಿನ ಸಮಯದಲ್ಲಿ ಆ ಹಸಿದವರಿಗೆ ಅನ್ನ ಎಂಬುವ ಕಾರ್ಯಕ್ರಮದಲ್ಲಿ ನಾನು ಸಹ ತೊಡ್ಕೊಂಡು DODDABALLAPUR ಜನತೆಗೆ ಯಶಸ್ವಿಯಾಗಿ ಎರಡು ವರ್ಷ ಕಂಪ್ಲೀಟ್ ಮಾಡಿ ಯಶಸ್ವಿಯಾಗಿ ಎರಡು ವರ್ಷವನ್ನು ಪೂರೈಸಿದ್ದೇವೆ ನಾವು. ಆ, ಅದ್ರ ಜೊತೆಗೆ ಇಲ್ಲಿ ಮೂವತ್ತು ರೂಪಾಯಿಗೆ ಹೊಟ್ಟೆ ತುಂಬಾ ಅನ್ನ ನೀಡುವ ಆಂದೋಲನವನ್ನು ಹಮ್ಮಿಕೊಂಡಿದ್ದೀವಿ. ಮತ್ತೆ ಹಣವನ್ನು ಅಷ್ಟೇ ನಾವು ತೆಗೆದುಕೊಳ್ಳೋದಿಲ್ಲ, ಅವರೇ ಮೂವತ್ ಮೂವತ್ತು ರೂಪಾಯಿಯನ್ನು ಈ ಡಬ್ಬದಲ್ಲಿ ಹಾಕಿ ಚೇಂಜ್ ಅವರೇ ತಗೊಳ್ಳೋದು, ಆ ತರ ವ್ಯವಸ್ಥೆ ಮಾಡಿದೀವಿ.
ನಾವು ದಿನಾಲೂ ಇಲ್ಲೇ ಊಟ ಮಾಡ್ತೀವಿ, ಯಾವುದೇ ತೊಂದರೆ ಇಲ್ಲ. ಮೂವತ್ತು ರೂಪಾಯಿಗೆ ಮುದ್ದೆ ಊಟ ಹೊಟ್ಟೆ ತುಂಬ ಸಿಗುತ್ತೆ. ಭಾರಿ ಶುಚಿ ರುಚಿಯಾಗೂ ಇದೆ, ಜನಗಳಿಗೂ ಅನುಕೂಲ ಆಗುತ್ತೆ, ಭಾರಿ ಸಂತೋಷ.
ಒಳ್ಳೆ ಊಟ ಕೊಡ್ತಾವ್ರೆ, ಬರೀ ಮೂವತ್ತು ರೂಪಾಯಿ ಅಂತೆ, ತುಂಬಾ ಊಟ ಕೊಡ್ತಾವ್ರೆ. ಎಲ್ಲ ದೇವರು ಅವ್ನಿಗೆ ಒಳ್ಳೆ ಬುದ್ಧಿ ಕೊಟ್ಟು ದೇವ್ರ ಮಕ್ಕಳ ಮೇಲೆ ಚೆನ್ನಾಗಿರ್ಲಪ್ಪ.
ಮೂವತ್ತು ರೂಪಾಯಿಗೆ ಊಟ ಕೊಡ್ತಾ ಇದ್ದಾರೆ ಅಂದ್ರೆ ಇಲ್ಲಿ ದೊಡ್ಡಬಳ್ಳಾಪುರದಲ್ಲಿ ತಾಲೂಕ್ ಆಫೀಸ್ ಪಕ್ಕದಲ್ಲೇ ತುಂಬಾ ಗ್ರೇಟ್ ಸರ್. ಮೂವತ್ತು ರೂಪಾಯಿಗೆ ಈ ಈ ಸಿಚುವೇಶನ್ ಅಲ್ಲಿ ಏನೂ ಸಿಗಲ್ಲ. ಮುದ್ದೆ, ಅನ್ನ, ಒಟ್ಟು ತುಂಬಾ ಊಟ ಸಿಗ್ತಾ ಇದೆ. ಒಳ್ಳೆ ಕ್ಲೀನ್ ಆಗಿ ನೀಟಾಗಿದೆ, ನೀಟಾಗಿದೆ, ಒಟ್ಟು ತುಂಬಾ ಊಟ ಸಿಗ್ತಾ ಇದೆ. ಇಲ್ಲಿ ಹತ್ರ ಬೆಂಗಳೂರು ಇದು DODDABALLAPUR ನಮ್ಮ ತಾಲೂಕು ಆಫೀಸ್ ಪಕ್ಕದಲ್ಲೇನೆ, ಎ ಸಿ ಆಫೀಸ್ ಪಕ್ಕದಲ್ಲೇನೆ ನಾವು ಊಟಕ್ಕೆ ಬಂದಿದ್ದೀವಿ. ಇಲ್ಲೇ ಕ್ಲೀನ್ ಆಗಿ ನೀಟಾಗಿದೆ, ಒಟ್ಟು ತುಂಬಾ ಊಟ ಸಿಗ್ತಾ ಇದೆ.